ನಮಸ್ಕಾರ. ಈ ಸಂಚಿಕೆಯಲ್ಲಿ ಬಕಾಸುರ ಮತ್ತು ಅಘಾಸುರನ ವಧೆಯನ್ನು ನೋಡೋಣ. ಮೊದಲು ಬಕಾಸುರ. ಬಕಾಸುರ krishna ಮತ್ತು ಅವನ ಗೆಳೆಯರೆಲ್ಲ ಆಟಾಡ್ತಿರುವಾಗ ಬಂದು ದಾಳಿ ಮಾಡ್ತಾನೆ. ಆಗ krishna ಅವನ ಬಾಯೊಳಗೆ ಹೋಗಿ ಅಲ್ಲಿ ಅವನು ಬಿಸಿ ಉಂಟು ಮಾಡ್ತಾನೆ ಗಂಟ್ಲಲ್ಲಿ. ಆಗ ಅವನು ನುಂಗೋದಕ್ಕೆ ಸಾಧ್ಯ ಆಗಲ್ಲ. ಬಕಾಸುರ krishna ನ ಹೊರಗೆ ಉಗುಳ್ಬಿಡ್ತಾನೆ. ಆಗ krishna ಅವನು ಕೊಕ್ಕನ್ನೆಲ್ಲ ಮುರಿದು ಅವನ್ನ ಸಂಹರಿಸ್ತಾನೆ. ಇದು ಕಥೆ. ತದನಂತರ ಹೀಗೆ ಮಕ್ಕಳೆಲ್ಲ krishna ನ ಜೊತೆ ಆಟ ಆಡ್ತಾ ಇರ್ಬೇಕಾದ್ರೆ ಅಘಾಸುರ ದೊಡ್ಡ ಹೆಬ್ಬಾವು, ಅವನು ಬಾಯಿ ತೆಕ್ಕೊಂಡು ಕೂತಿರ್ತಾನೆ. ಇವರಿಗೆಲ್ಲ ಏನಪ್ಪ ಇಷ್ಟು ದೊಡ್ಡ ಗುಹೆ ಥರ ಇದೆಯಲ್ಲ ಅಂತ ಒಳಗೆ ಹೋಗ್ತಾರೆ. ಹೋದಾಗ ಅಘಾಸುರ ಬಾಯಿ ಮುಚ್ಚಿಬಿಡ್ತಾನೆ. ಬಾಯಿ ಮುಚ್ಚಿಬಿಟ್ಟಾಗ ಅವನು krishna ತನ್ನ ಗಂಟಲಲ್ಲಿ, ಅಘಾಸುರನ ಗಂಟಲಲ್ಲಿ ದೊಡ್ಡದಾಗಿ ಬೆಳಿತಾನೆ. ಅವನಿಗೆ ಉಸಿರು ಕಟ್ಟು ಹೋಗುತ್ತೆ. ಉಸಿರು ಕಟ್ಟಿದಾಗ ಬ್ರಹ್ಮರಂಧ್ರದಿಂದ ಅವನು ಆತ್ಮ ಹೊರಗೆ ಬಂದ್ಬಿಡುತ್ತೆ. ಅಲ್ಲಿಗೆ ಅಘಾಸುರನ ಸಂಹಾರ ಆಗತ್ತೆ ಅಂತ ಇಷ್ಟು ಚಿಕ್ಕ ಚಿಕ್ಕ ಕಥೆಗಳು. ಇದನ್ನು ನಾವು ಯೋಗ ರೀತಿಯಲ್ಲಿ ನಾವು ನೋಡುವಾಗ ಈ ಬಕಾಸುರ ಅಂತಂದ್ರೆ ಯಾರು ಅನ್ನೋದು ನಾವು ಮೊದಲು ಅರ್ಥ ಮಾಡಿಕೊಂಡ್ರೆ ತದನಂತರ ಅದರ ಸಂಹಾರವೇನು ಅಂತ ನಮ್ಗೆ ಗೊತ್ತಾಗತ್ತೆ. ಬಕ ಅಂದರೆ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಬಕ ಅನ್ನೋ ಅರ್ಥ. ಇದು ಬಕ ಮುದ್ರೆ ಅಂತ ಕೂಡ ಯೋಗದಲ್ಲಿದೆ. ಅದು ಏನು ಅಂತ ನಾನು ತೋರಿಸೋ ಹಾಗಿಲ್ಲ, ಯಾಕೆಂದ್ರೆ ಅದು ಗುರು ಶಿಷ್ಯರ ಇದರಲ್ಲೇ ಮಾರ್ಗದಲ್ಲೇ ಕಲಿಬೇಕಾಗಿರುವಂಥದ್ದು. ಸೊ ಇದು ಏಳು ಒಟ್ಟು ನಮಗೆ ಇಂದ್ರಿಯಗಳಲ್ಲಿ ಹೊರಗಿನ ವಿಷಯಗಳನ್ನು ಗ್ರಹಿಸೋದು ಈ ಏಳರಿಂದ ಮತ್ತೆ ಸ್ಪರ್ಶದಿಂದ. ಈ ಸ್ಪರ್ಶ ಭೂ ಮುಖದಲ್ಲೂ ಇದೆ, ಅಂದರೆ ಚರ್ಮ ಇದು ಇಲ್ಲೂ ಇದೆ, ಮತ್ತು ದೇಹದ ಎಲ್ಲ ಭಾಗಗಳಲ್ಲೂ ಇರೋದ್ರಿಂದ ನಮಗೆ ಸ್ಪರ್ಶ ಜ್ಞಾನ ಮತ್ತು ಶಾಖ ಇಂಥವೆಲ್ಲ ನಮಗೆ ಈ ಸ್ಪರ್ಶದಿಂದ ನಮಗೆ ತಿಳಿಯುತ್ತೆ. ಅದು ಬಿಟ್ಟು ನಮಗೆ ಶಬ್ದ ಕೇಳಿಸುತ್ತೆ, ಕಾಣಿಸುತ್ತೆ, ಮತ್ತು ಉಸಿರಾಟ ತಗೋತೀವಿ, ವಾಸನೆ ಮತ್ತು ಪ್ರಾಣ. ಹಾಗೆ ಇದರಿಂದ ಆಹಾರವನ್ನು ತಗೋತೀವಿ, ಮಾತನ್ನು ಆಡ್ತೀವಿ. ಇದು ಮುಖ್ಯವಾಗಿ ನಮ್ಮ ದೇಹಕ್ಕೆ ಹೊರಗಿನ ವಿಷಯಗಳು ಒಳಗೆ ಬರೋದು ಮತ್ತು ಒಳಗಿನ ವಿಷಯಗಳು ಹೊರಗೆ ನಾವು ಹಾಕೋದು ಈ ಏ ಮುಖ್ಯವಾಗಿ ಏಳರಿಂದ. ಹಾಗೆ ಇದು ಬಕ. ಈ ಏಳರನ್ನ ನಾವು ಏನು ನಿಗ್ರಹಿಸ್ತೀವಿ ಅದರಲ್ಲಿ ಭ ಭಗವಂತನನ್ನ ಕಾಣ್ಕೋಬೋದು ಅನ್ನೋದು ಯೋಗ ಮಾರ್ಗ. ಇದು ಸ್ಪರ್ಶವನ್ನು ನಾವು ತಡೆಯೋದಕ್ಕಾಗಲ್ಲ, ಸ್ಪರ್ಶ ಜ್ಞಾನವನ್ನು. ಈ ಸನ್ಯಾಸಿಗಳೆಲ್ಲ ಅದಕ್ಕೆ ಮೈತುಂಬ ಬಟ್ಟೆ ಹಾಕ್ಕೊಳ್ಳೋದು, ಸ್ಪರ್ಶ ಜ್ಞಾನವನ್ನು ತಡಿಬೇಕು, ಅದರಿಂದ ಸ್ಪರ್ಶದಿಂದ ಮಾಹಿತಿ ಬರೋದು ತಡಿಬೇಕು, ಸ್ಪರ್ಶನ ಇಂದ್ರಿಯವನ್ನು ನಿಗ್ರಹಿಸೋದಕ್ಕೆ ಮೈತುಂಬ ಅವರು ಬಟ್ಟೆಯನ್ನು ಹಾಕೊಳ್ಳೋದು ಮೂಲ ಉದ್ದೇಶ ಅದು. ಯಾಕೆಂದರೆ ಮಿಕ್ ಕಣ್ಣಿನಿಂದ ನಾವು ಅವರಿಗೆ ಮನಸ್ಸು ಚಂಚಲವಾಗುವಂಥ ವಿಷಯಗಳನ್ನು ದೂರ ಇಡ್ಬೋದು, ಮತ್ತು ಮೂಗಿಗೆ ಸಂಬಂಧಪಟ್ಟಂಥ ವಿಷಯಗಳವರು ದೂರ ಇಡ್ಬೋದು, ಮನಸ್ಸು ಚಂಚಲ ಆಗುವಂಥ ವಿಷಯಗಳಿಂದ ದೂರ ಇಡ್ಬೋದು. ಅವರು ತಮ್ಮ ಇದಕ್ಕೆ ಮನಸ್ಸನ್ನು ಹಿತವಾಗಿ ಇಟ್ಕೊಳ್ಳೋದಕ್ಕೆ ಬೇಕಿರೋಂಥ ಸುಗಂಧ ದ್ರವ್ಯ, ಹೂವು ಇಂಥವೇ ಅವರು ಅದು ಸುತ್ತವೇ ಇರೋದಕ್ಕೆ ಅವರು ಬಯಸಿ ಕಂಟ್ರೋಲ್ ಮಾಡ್ಕೋಬೋದು ಅವರ ವಾತಾವರಣವನ್ನು. ಕಿವಿಗೆ ಇಂಪಾದನ್ನೇ ಕೇಳೋದು, ಹೀಗೆ ಅವರು ಅಂಥ ಸತ್ಸಂಗದಲ್ಲಿ ಇದ್ದು ಕಿವಿಯನ್ನು ಅವರು ತಮ್ಮ ಮನಸ್ಸು ಚಂಚಲವಾಗದಿರುವಂಥ ಶಬ್ದಗಳೇ ಕಿವಿಗೆ ಬೀಳುವಂಥ ವಾತಾವರಣವನ್ನು ಸೃಷ್ಟಿ ಮಾಡ್ಕೋಬಹುದು. ಆದರೆ ಸ್ಪರ್ಶ ಹಾಗಾಗಲ್ಲ. ನಾನೆಂಥ ಧ್ಯಾನ ಸ್ಥಿತಿ ಕೂತ್ಕೊಂಡಿದ್ರು ಮಲ್ಕೊಂಡಿದ್ರು ಸ್ಪರ್ಶ ತನ್ನ ಕೆಲಸ ಮಾಡ್ತಿರತ್ತೆ. ಸ್ಪರ್ಶ ಜ್ಞಾನವನ್ನು ತಡೆಯೋದು ಹೇಗೆ ಅಂದಾಗ ಮೈ ತುಂಬ ಬಟ್ಟೆ ಹಾಕ್ಕೊಂಡು ಸ್ಪರ್ಶ ಜ್ಞಾನವನ್ನು ತಡಿಬೋದು ಅನ್ನೋ ಒಂದು ಉಪಾಯ.
ಅದು ಸನ್ಯಾಸ, ವೈರಾಗ್ಯ ಅಲ್ಲ, ಸನ್ಯಾಸ. ಹಾಗಾಗಿ ಈ ಸ್ಪರ್ಶವನ್ನು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಹೊದ್ ಅದನ್ನು ಇಡೀ ಮೈಯೆಲ್ಲ ಅಂಗಾಂಗವನ್ನು ಕವರ್ ಮಾಡ್ಕೋಬೋದೇ ಹೊರತು ಇನ್ನೇಗೋ ಅದನ್ನು ತಡೆಯೋದಕ್ಕೆ ಸಾಧ್ಯ ಇಲ್ಲ. ಈ ಯೋಗದಲ್ಲಿ ಈ ಏಳನ್ನು ನಾವು ನಿಗ್ರಹಿಸ್ಬೋದು. ಆ ರೀತಿ ಏಳನ್ನು ನಿಗ್ರಹಿಸಿದಾಗ ಅವನೇನು ಮಾಡ್ತಾನೆ, ಬಾಯಿ ಒಳಗೆ ಹೋದಂಥ krishna ನನಗೆ ಒಳಗಡೆ ಬಿಸಿ ಉಂಟು ಮಾಡ್ತಾನೆ, ನನಗೆ ತಡೆಯೋದಕ್ಕೆ ಆಗೋದಿಲ್ಲ. ಯೋಗ ಮಾರ್ಗದಲ್ಲಿ ಈ ಏಳನ್ನೂ ನಿಗ್ರಹಿಸಿ ನಾನು ಭಗವಂತನನ್ನು ಉಪಾಸನೆ ಮಾಡೋದಕ್ಕೆ ಹೋದಾಗ ನನಗಿಲ್ಲಿ ಗಂಟಲಲ್ಲಿ ಅಂದರೆ ಒಳಗಡೆ ಶಾಖ ತಪ್ಪತ್ತಂದರೆ ನನಗೆ ತಡೆಯೋದಕ್ಕೆ ಆಗದೇನೆ, ಒಳಗಡೆ ನಿಗ್ರಹಿಸೋದಕ್ಕೆ ಸಾಧ್ಯವಾಗದೇನೆ ಅವನನ್ನು ಹೊರಗೆ ಉಗುಳ್ಬಿಡ್ತೀನಿ, ಅವನನ್ನು ಸಂಸ ಸಂಹಾರ ಮಾಡ್ತಾನೆ ಅಂತ ಆಯಿತು. ಯಾಕೆ ಸಾಧ್ಯ ಇಲ್ಲ ಈ ಏಳನ್ನು ನಿಗ್ರಹಿಸಿ ಭಗವಂತನ ಯಾಕೆ ಸಾಧ್ಯ ಇಲ್ಲ, ಆ ಯೋಗದಲ್ಲಿ ಯಾಕೆ ಅಡಚಣೆ ಬಂತು ಅಂತಂದರೆ ನಾವಿಲ್ಲಿ ಅಘಾಸುರನ ಕಥೆಯನ್ನು ನೋಡಬೇಕು. ಅಘಾಸುರ ಏನು, ಅವನು ಹೆಬ್ಬಾವು ದೊಡ್ಡದಾಗಿದ್ದಾನೆ, ಅವನಿಗೆ ಅವನಿಗೂ ಮತ್ತೆ ಸೇಮ್ ಮತ್ತೆ ಬಾಯಲ್ಲೇ ಪ್ರವೇಶ ಮಾಡ್ತಾನೆ, ಒಳಗಡೆ ಹೋಗಿ ಮತ್ತೆ ಗಂಟಲಲ್ಲೇ ಅವನು ಎತ್ತರವಾಗಿ ಬೆಳೀತಾನೆ. ಅಲ್ಲಿ ಯಾಕೆ ಬಕಾಸುರನಿಗೆ ಶಾಖ ಕೊಟ್ಟ, ಇಲ್ಲಿ ಅಘಾಸುರನಿಗೆ ಗಂಟಲಲ್ಲಿ ಉದ್ದವಾಗಿ ಬೆಳೆದ ಅನ್ನೋದು ನಾವು ಒಂದೇ ರೀತಿಯ ಸಂಹಾರವಾದರೂ ಅದರಲ್ಲಿ ವಿಧಾನ ಬೇರೆ. ಅಲ್ಲಿ ಶಾಖ ಕೊಡ್ತಾನೆ, ಇಲ್ಲಿ ಉದ್ದವಾಗಿ ಬೆಳೀತಾನೆ. ವಾಮನ ಅನ್ನೋ ಪದ ಬಳಸ್ತಾರೆ ಅಲ್ಲಿ bhagavata ದಲ್ಲಿ, ಚಿಕ್ಕವನಾಗಿದ್ದು ದೊಡ್ಡನವನಾದ ಅಂತ. ಅದೇ ವಾಮನ ಅಂದ್ರೆ ಅದೇ ಅರ್ಥ. ಸೊ ಇಲ್ಲಿ ಅವನು ಗಂಟಲಲ್ಲಿ ಸಿಕ್ಕಾಕೊಂಡು ಉಸಿರು ಕಟ್ಟಿಸ್ತಾ, ನಾ ಯಾವಾಗಲೂ ಹೇಳ್ತಾ ಇರ್ತೀನಿ, ಉಸಿರು ತಗೊಳ್ಳೋದು ಉಸಿರು ಬಿಡೋದು, ಇದು ಪೂರಕ ಮತ್ತೆ ರೇಚಕ, ಮಧ್ಯ ಕುಂಭಕ. ನಾವು ವ್ಯಾನದಲ್ಲಿ ಉಸಿರು ತಗೊಳ್ಳೋದು ಉಸಿರು ಬಿಡೋ ಮಧ್ಯ ವ್ಯಾನದಲ್ಲಿ ನಾವು ಭಗವಂತನನ್ನು ಉಪಾಸನೆ ಮಾಡೋದು ಯೋಗ ಮಾರ್ಗದಲ್ಲಿ ಅಂತ. ಆ ರೀತಿ ಉಸಿರನ್ನ ಕಟ್ಟಿಕೊಂಡಾಗ ಅವನು ಇಲ್ಲಿ ಬೇರೆ ಎಲ್ಲೂ ಉಸಿರಾಡೋದಕ್ಕೆ ಸಾಧ್ಯ ಇಲ್ಲ. ಅವನು ಮೇಲಿಂದ ಬ್ರಹ್ಮರಂಧ್ರದಿಂದ ಪ್ರಾಣ ಬಿಡ್ತಾನೆ. ಯಾರು? ಅಘಾಸುರ. ಸರಿ, ಬಕಾಸುರನ್ಗೆ ಯಾಕೆ ಅದು ಯಾಕಾಗ್ಲಿಲ್ಲ, ಯಾಕೆ ಬಾಯಿಂದ ಬಂದ್ಬಿಟ್ಟ? ಅಘಾಸುರಂಗೆ ಯಾಕೆ ಬಾಯಿಂದ ಬರಲಿಲ್ಲ? ಆತ್ಮನನ್ನ ಬ ಅಘಾಸುರನಲ್ಲಿ ಆತ್ಮವನ್ನ ಬ್ರಹ್ಮ ಬ್ರಹ್ಮರಂಧ್ರದಿಂದ ಯಾಕೆ ಕಳಿಸ್ದ ಅಂತ ಅರ್ಥ ಆಗಬೇಕು ಅಂದ್ರೆ ನಾವಿಲ್ಲಿ ಅಘ ಅನ್ನೋ ಪದನ ಅರ್ಥ ಮಾಡ್ಕೋಬೇಕು. ನಾವು ಗೋಕರ್ಣ ಹತ್ರ ನೋಡಿರ್ತೀವಿ, ಅರಬ್ಬಿ ಸಮುದ್ರಕ್ಕೆ ಸೇರ್ತಿರುತ್ತೆ ನದಿ, ಅದರ ಹೆಸರು ಅಘನಾಶಿನಿ ಅಂತ. ಅಘನಾಶಿನಿ ಯಾವ್ದಂಗೆ ನಾಶ ಮಾಡ್ತದೆಯನ್ನ? ಅಘ ಅಂದ್ರೆ ಪಾಪ ಅಂತ. ನಾವೆಲ್ಲವೂ ನಾವೆಲ್ಲರೂ ಅಘಾಸುರರಂದ್ರೆ ಪಾಪವನ್ನ ಮಾಡಿವರು, ಪಾಪ ಮತ್ತೆ ಪುಣ್ಯಗಳೆರಡೂ ಕೂಡ. ಸೊ ಈ ರೀತಿ ನನ್ನ ದೇಹದಲ್ಲಿ ಪ್ರಾರಬ್ಧ ಕರ್ಮ ಮತ್ತೊಂದು ಎಲ್ಲವನ್ನೂ ಅಂಟ್ಕೊಂಡಿರುವಾಗ ಅದು ರಾಶಿಯಾಗಿ ಬೆಳೆದಿರುತ್ತೆ. ಅದಕ್ಕೆ ಅದು ಹೆಬ್ಬಾವು, ಅಘಾಸುರ ಹೆಬ್ಬಾವು ದೊಡ್ಡದಾಗಿದೆ ಅದು. ಅದಕ್ಕೆ ಒಂದು ಶ್ಲೋಕ ಕೂಡ ಹೀಗೆ ಬರುತ್ತೆ: ಊರ್ಧ್ವಂ ಪ್ರಾಣ ಮುನ್ನ ಯತ್ಯಪಾನಂ ಪ್ರತ್ಯಗಸ್ಯತಿ ಮಧ್ಯೆ ವಾಮನಮಾಸೀನಂ ವಿಶ್ವೇ ದೇವಾ ಉಪಾಸತೆ. ಪ್ರಾಣವನ್ನು ಮೇಲಕ್ಕೆ ಎತ್ತುತ್ತಾನೆ, ಅಪಾನವನ್ನು ಕೆಳಗೆ ಎಸೆಯುತ್ತಾನೆ. ಮಧ್ಯದಲ್ಲಿ ಕುಳಿತಿರುವ ವಾಮನನನ್ನು ಎಲ್ಲ ದೇವತೆಗಳು ಉಪಾಸಿಸುತ್ತಾರೆ. ನೋಡಿ, ಇಲ್ಲಿ ಉಪಾಸನೆ ಅಂತಾನೆ ಹೇಳ್ತಾ ಇದೆ ಉಪನಿಷತ್ತು. ಅಲ್ಲೆಲ್ಲೋ ಅದು ಸ್ಮರಣೆ ಗಿರಣೆ ಅಂತ ಹೇಳಲ್ಲ, ಉಪಾಸನೆ. ನಾವು ಭಗವಂತನ ಉಪಾಸಿಸ್ಬೇಕು. ಯಾಕೆ ಅಂತ ಮುಂದೆ ಹೇಳ್ತೀನಿ. ಪ್ರಾಣ ನಮ್ಮನ್ನ ಮೇಲಕ್ಕೆ ತಗೊಂಡು ಹೋದ್ರೆ, ಅಂದ್ರೆ ಉಸಿರು ತಗೊಂಡ್ರೆ, ಇಲ್ಲಿ ಅಪಾನ ಉಸಿರನ್ನ ಕೆಳಗೆ ಬಿಡ್ತಾ ಇದೆ. ಉಸಿರು ತಗೊಳ್ಳೋದು ಉಸಿರು ಬಿಡೋದು, ಇದ್ರ ಮಧ್ಯ ವಾಮನ ಇದ್ದಾನೆ, ಚಿಕ್ಕದಾಗಿದ್ದಾನೆ. ಅದಕ್ಕೆ ಭಗವಂತ ಅಘಾಸುರನ ಒಳಗಡೆ ಚಿಕ್ಕದಾಗಿ ಹೋಗ್ತಾನೆ. ಅಲ್ಲಿ ಅದನ್ನ ನಾವು ಬಂದಿ ಮಾಡಿದಾಗ, ಬಕಾಸುರನಂತ ಬಕವನ್ನ ಇದು ಮಾಡಿಕೊಂಡಾಗ ನನಗಲ್ಲಿ ಭಗವಂತನ ಉಪಾಸನೆ ಅಲ್ಲಿ ಮಾಡೋದು, ಅಲ್ಲಿ ನಮಗೆ ಸಿಗಬೇಕು.
ಬಕಾಸುರನ ಕೈಲಿ ಯಾಕಾಗ್ಲಿಲ್ಲ ಅಂದ್ರೆ ಅವನು ಅಘಾಸುರನಾಗಿರ್ಲಿಲ್ಲ. ಅಂದ್ರೆ ನನ್ನ ಪಾಪಗಳನ್ನು ತೊಳೆದುಕೊಳ್ಳದೆ, ನನ್ನ ಪಾಪಗಳು ಪುಣ್ಯಗಳು ಇವೆಲ್ಲವನ್ನು ಏನು ಶೇಖರಿಸ್ಕೊಂಡು ಬಂದಿರ್ತೀವಿ ಅದನ್ನು ಸುಡದೆಯೇ ನಾನು ಬಕಮುದ್ರೆಯಲ್ಲಿ ಅಥವಾ ನಾನು ವ್ಯಾನದಲ್ಲಿ ಸ್ಥಾಪನೆಯಾಗಿ ಅಲ್ಲಿ ಸ್ಥಿರನಾಗಿ ಭಗವಂತನನ್ನ ಒಲಿಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ನನ್ನ ಹಿಂದಿನಿಂದ ಮಾಡಿರು ಬಂದ ಬಂದಿರುವ ಪಾಪಕರ್ಮಗಳು ಪುಣ್ಯಕರ್ಮಗಳು ಎಲ್ಲವೂ ಶೇಖರಣೆಯಾಗಿದೆ. ನಾನು ಅಘಾಸುರನಾಗಿ ಪಾಪವನ್ನು ಸುಟ್ಟುಕೊಂಡಾಗ ಅದನ್ನು ಭಗವಂತನ ಸ್ಮರಣೆಯಿಂದ, ಭಗವಂತನ ಉಪಾಸನೆಯಿಂದ ಪಾಪಗಳನ್ನು ಕಳೆದುಕೊಳ್ಳದೆ ನಾನು ಬ್ರಹ್ಮರಂಧ್ರದಿಂದ ಹೊರಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವನು ಉಸಿರು ಕಟ್ಟುತ್ತಾನೆ, ಅವನು ಮಧ್ಯದಲ್ಲಿ ನಿಂತು ಉಸಿರು ಕಟ್ಟುತ್ತಾನೆ. ಆಗ ನನ್ನ ಪಾಪಗಳೆಲ್ಲ ನಾಶ ಆಗತ್ತೆ. ಆಗ ಮಾತ್ರ ಬ್ರಹ್ಮದಿಂದ ಬ್ರಹ್ಮರಂಧ್ರದಿಂದ ನಾವು ಹೊರಗೆ ಬರೋಕ್ಕೆ ಸಾಧ್ಯ. ನಾವೆಲ್ಲರೂ ಅಘಾಸುರರಾಗಬೇಕು, ಬರೀ ಬಕಾಸುರ ಆದರೆ ಸಾಧ್ಯ ಇಲ್ಲ. ನಾನು ಯೋಗಕ್ಕೆ ಹೋಗ್ಬಿಡ್ತೀನಿ, ಪ್ರವಚನ ಕೇಳ್ಬಿಡ್ತೀನಿ, ನಾನು ಬೆಳಗ್ಗೆ ಸಂಜೆ ಕೀ ಕೀರ್ತನೆಗಳನ್ನ, ದಾಸರ ಕೀರ್ತನೆಗಳನ್ನ ಹಾಡ್ಬಿಡ್ತೀನಿ, ವಚನಗಳನ್ನ ಓದ್ಬಿಡ್ತೀನಿ, ನಾನು ದಿನ ಐದು ಸಲ ನಮಾಜ್ ಮಾಡ್ಬಿಡ್ತೀನಿ ಅಂದರೆ ಎಲ್ಲರೂ ಬಕಗಳೇ. ಸುಮ್ಮನೆ ಮಾಡ್ತಿರ್ತೀವಿ ಹೊರತು ಒಳಗಿನ ನಮ್ಮ ಪಾಪಕರ್ಮಗಳನ್ನು ತೊಳ್ಕೊಳ್ಳೋದೇ ಇಲ್ಲ. ಹಾಗಾಗಿ ನನ್ನ ಪಾಪ ಮತ್ತು ಪುಣ್ಯಕರ್ಮಗಳನ್ನು ಸುಡಬೇಕು. ಯೋಗದಲ್ಲಿ, ಯೋಗದ ಮುಖಾಂತರ ನಾವು ಸುಡಬೇಕು. ಸುಡದೆ ಸುಟ್ಟಿಲ್ಲ ಅಂದರೆ ಬಕಾಸುರನಂತ ಸುಮ್ಮನೆ ಪ್ರಯತ್ನ ಪಡ್ತಿರ್ತೀವಿ ಭಗವಂತನ ಪಡೆಯೋದಕ್ಕೆ. ಆದರೆ ಪದೇ ಪದೇ ಭಗವಂತ ಹೊರಗೆ ಬಂದ್ಬಿಡ್ತಾನೆ. ಅಂದರೆ ಸ್ಥಿರನಾಗುವುದಿಲ್ಲ ನಮ್ಮಲ್ಲಿ, ಯೋಗದಲ್ಲಿ ಸ್ಥಿರನಾಗೋಕ್ಕೆ ಸಾಧ್ಯ ಇಲ್ಲ. ಯಾವಾಗ ನಾವು ಅಘಾಸುರನಾಗ್ತೀವಿ, ಯೋಗವನ್ನು ಸರಿಯಾಗಿ ಗುರುವಿನಿಂದ ಪಡಿತೀವಿ, ನನ್ನ ಪಾಪ ಪುಣ್ಯಗಳನ್ನೆಲ್ಲ ಸುಟ್ಟಾಕಿಸ್ತೀನಿ ಭಗವಂತನಿಂದ, ಆಗ ಮಾತ್ರ ಬ್ರಹ್ಮರಂಧ್ರದಿಂದ ಹೋಗೋದಕ್ಕೆ ಸಾಧ್ಯ. ಕಠೋಪನಿಷತ್ತು ಈ ಹೇಗೆ ಚಿಕ್ಕದು ಅಂತ ಹೇಳಿದೆ, ಅಲ್ಲಿ ವಾಮನ ಅಂತ ಉಪನಿಷತ್ತು ಹೇಳ್ತು ಕಠೋಪನಿಷತ್ತು. ಮತ್ತೊಂದರಲ್ಲೂ ಅದನ್ನೇ ಉಲ್ಲೇಖ ಕೊಡುತ್ತೆ. ಅದು ಹೀಗಿದೆ: ಅಂಗುಷ್ಟ ಮಾತ್ರ ಪುರುಷೋ ಮಧ್ಯ ಆತ್ಮನಿ ತಿಷ್ಠತಿ. ಅಂಗುಷ್ಟ ಮಾತ್ರವಿರುವ ಪುರುಷನು ಶರೀರದ ಮಧ್ಯದಲ್ಲಿ ಇರುತ್ತಾನೆ. ನೋಡಿ, ಎಲ್ಲ ಕಠೋಪನಿಷತ್ತು, bhagavata, ಯಾವುದೇ ತಂತ್ರಗಳನ್ನ ತಗೊಳ್ಳಿ, ಕೊನೆಗೆ ಮಧ್ಯ. ಬುದ್ಧ ಕೂಡ ಮಧ್ಯಮ ಮಾರ್ಗದಲ್ಲೇ ಅವನು ಸಾಕ್ಷಾತ್ಕಾರ ಪಡೆದುಕೊಂಡವನು. ಇಲ್ಲೆಲ್ಲವೂ ಮಧ್ಯದಲ್ಲಿ, ಅದಕ್ಕೆ ಅವನು ಮಧ್ಯಮ ಮಾರ್ಗ ಅಂತಾನೆ ಬುದ್ಧ. ಹಾಗೆ ಇಲ್ಲಿ ಮಧ್ಯದಲ್ಲಿ ಅದಕ್ಕೆ ಅವನು ಗಂಟಲಲ್ಲಿ ಉಸಿರು ಕಟ್ಟಿಸ್ಬಿಡ್ತಾನೆ. ಅಂದ್ರೆ ಅವನು ವ್ಯಾನದಲ್ಲಿ, ಕುಂಭಕದಲ್ಲಿ ಅವನು ಉಸಿರನ್ನ ಕಟ್ಟಿಸ್ತಾನೆ. ಆಗ ಆತ್ಮಕ್ಕೆ ಬೇರೆ ಎಲ್ಲೂ ಜಾಗ ಇಲ್ಲದೆ ಅದು ಬ್ರಹ್ಮರಂಧ್ರದಿಂದ ಹೋಗುತ್ತೆ, ಮುಕ್ತನಾಗ್ತಾನೆ. ಕೊನೆಗೆ ಅದು ಅಲ್ಲೂ ಕೂಡ ಅಂಗುಷ್ಟ, ಇಷ್ಟು ಚಿಕ್ಕದಾಗ ಅಂಗುಲ ಅಂತ ಅಲ್ಲಿ ಕಠೋಪನಿಷತ್ತು ಹೇಳುತ್ತೆ, ಚಿಕ್ಕದಾಗಿರ್ತದೆ, ಅಲ್ಲಿಂದ ಅವನು ಬೆಳೀತಾ ಹೋಗ್ತಾನೆ. ಅಂದ್ರೆ ಭಗವಂತ ಅಷ್ಟು ಚಿಕ್ಕದಾಗಿ ನಮ್ಮನ್ನು ನೆಲೆಸಿ ಅಲ್ಲಿಂದ ಅವನು ನನ್ನಲ್ಲಿ ಜ್ಞಾನ ಸ್ವರೂಪನಾಗಿ, ಯೋಗ ಸ್ವರೂಪನಾಗಿ, ಬೆಳಕಿನ ಸ್ವರೂಪವಾಗಿ ನನ್ನಲ್ಲಿ ಬೆಳೀತಾ ಹೋಗ್ತಾನೆ ಅನ್ನೋ ಅರ್ಥ. ಭಗವಂತ ಪಾಪನಾಶಕ ಅನ್ನೋದಕ್ಕೆ ಮತ್ತೊಂದು ಉಲ್ಲೇಖ ಹೀಗಿದೆ: ಗೋವಿಂದ ಸ್ಮರಣಂ ಪುಂಸ ಪಾಪ ರಾಶಿ ಮಹಾಚಲಂ ಅಸಂಶಯಂ ದಹತ್ಯಾಶು ತೂಲ ರಾಶಿ ಮಿನಾವಲಹ. ಹತ್ತಿಯ ರಾಶಿಯನ್ನು ಒಂದು ಕಿಡಿ ಸುಡುವ ಹಾಗೆ ಪಾಪದ ರಾಶಿಯನ್ನು ಗೋವಿಂದನ ಸ್ಮರಣೆ ನಾಶ ಮಾಡುತ್ತದೆ. ನೋಡಿ, ಅಘಾಸುರ ಅವನು ಪಾಪದ ಅಸುರ, ಅವನನ್ನ ಭಗವಂತನ ಸ್ಮರಣೆಯಿಂದ ನಮ್ಮ ಪಾಪವನ್ನು ಸುಡಬಹುದು. ಹಾಗೆ ನಾವೆಲ್ಲರೂ ಅಘಾಸುರರೇ, ಆದರೆ ಭಗವಂತನ ಸ್ಮರಣೆಯಲ್ಲಿಲ್ಲ ಅಷ್ಟೆ. ನಾವು ಯಾವಾಗ ನಾವು ಭಗವಂತನ ಸ್ಮರಣೆ ಹೋಗಿ ಭಗವಂತನ ಉಪಾಸನೆ ಮಾಡ್ತೀವಿ, ಭಗವಂತನನ್ನ ಪಡಿಲಿಕ್ಕೆ ಹೋಗ್ತೀವಿ ಯೋಗ ಮಾರ್ಗದಲ್ಲಿ, ಆಗ ನಮ್ಮ ಪಾಪಗಳು, ನಮ್ಮ ಪುಣ್ಯಕರ್ಮಗಳೆಲ್ಲವೂ ನಶಿಸಿ ಹೋಗುತ್ತೆ. ಆಗ ನಾವು ಬ್ರಹ್ಮರಂಧ್ರದಿಂದ ಬರ್ತೀವಿ. ಇದಕ್ಕೆ bhagavata ಬಕಾಸುರನನ್ನ ಸಂಹಾರ ಮಾಡಿದಾಗ ಅವನನ್ನ ಬಕಾಸುರನ ಹೊರಗೆ ಬಂದ krishna ಅವನ ಸಂಹರಿಸ್ದ ಅಂದ್ಬಿಟ್ಟು ಸುಮ್ಮನಾಗ್ಬಿಡುತ್ತೆ. ಆದರೆ ಅಘಾಸುರನ ಸಂಹಾರ ಹೇಳಬೇಕಾದ್ರೆ ಅವನ ಸತ್ತ ಮೇಲೆ ಏನಾಯ್ತು ಅಂತ ವಿವರಣೆ ಕೊಡುತ್ತೆ bhagavata. ಬಕಾಸುರನ ಸಂಹಾರಕ್ಕೆ ವಿವರಣೆ ಕೊಡಲ್ಲ, ಯಾಕೆಂದ್ರೆ ಅದು ಫೇಲ್ಯೂರು. ಬಕಾಸುರನ ಸಂಹಾರ ಅಂದ್ರೆ ನಾನು ಬಕನಾಗಿದ್ದಾಗ ಅಂದ್ರೆ ಸುಮ್ಮನೆ ಬರೀ ಯೋಗ ಮಾಡಿದೆ ಮತ್ತು ಬರೀ ಪ್ರವಚನ ಮಾಡಿದೆ, ಬರೀ ಪಾರಾಯಣ ಮಾಡಿದೆ, ಬರೀ ಉಪವಾಸ ಮಾಡಿದೆ, ಅದೆಲ್ಲ ಮಾಡ್ಕೊಂಡು ನನ್ನ ಪಾಪಕರ್ಮಗಳನ್ನೇ ಸುಟ್ಕೊಳ್ಳದೆ, ನನ್ನ ಪುಣ್ಯ ಕರ್ಮಗಳನ್ನ ನಾನು ಕಳೆದುಕೊಳ್ಳದೆ, ಸುಮ್ಮನೆ ಅವೆಲ್ಲ ಹೊರಗಿನಿಂದ ಆಚರಣೆ ಮಾಡ್ತಾ ಒಳಗೆ ಉಪಾಸನೆ ಮಾಡದೆ ಹೋದರೆ ನಾವೆಲ್ಲರೂ ಬಕಾಸುರಂತೆ ಭಗವಂತನನ್ನು ಪಡೆಯುವಲ್ಲಿ ನಾವು ವಿಫಲರಾಗ್ತೀವಿ. ಹಾಗಾಗಿ ಮೋಕ್ಷ ಅಲ್ಲ, ಅದು ಬರೀ ವಧೆ, ಫೇಲ್ಯೂರು. ಬಕಾಸುರನಾಗ ಫೇಲ್ ಆಗ್ತೀವಿ. ಆದರೆ ಯಾವಾಗ ನಾವು ಪಾಪವನ್ನು ನಾಶ ಮಾಡ್ಕೋತೀವಿ, ಅಘಾಸುರನ ಹೊರಗೆ ಬರ್ತೀವಿ, ಆಗ ಅದರ ವಿವರಣೆ ಕೊಡುತ್ತೆ bhagavata. ನಾವು ತುಂಬ ಸೂಕ್ಷ್ಮವಾಗಿ ನೋಡಬೇಕು ಭಾಗವತನ, ಆಗ ನಮಗೆ ಒಳಾರ್ಥ ತುಂಬ ಚೆನ್ನಾಗಿ ಸಿಗುತ್ತೆ. ಅಘಾಸುರನನ್ನ ಸಂಹಾರ ಮಾಡಿದಾಗ ಏನಾಯ್ತು ಅಂತ bhagavata ಏನ್ ಹೇಳುತ್ತೆ, ಆ ಶ್ಲೋಕ ಹೀಗಿದೆ. ಪೀನಾಹಿ ಭೋಗೋತ್ತಿತ ಅದ್ಭುತಂ ಮಹಾಜ್ಯೋತಿ ಸ್ವಧಾಮ್ನ ಜ್ವಲಯದ್ದಿಶೋ ದಶ ಪ್ರತೀಕ್ಷಾ ಕೇವಸ್ಥಿತ ಮೀಶ ನಿರ್ಗಮಂ ವಿವೇಶ ತಸ್ಮಿನ್ ಮಿಶತಾಂ ದಿವೋಕಸಾಂ. ಅಘಾಸುರನ ದೇಹದಿಂದ ದಿವ್ಯ ಜ್ಯೋತಿ ಒಂದು ಹೊರಗೆ ಬಂತು, ಬ್ರಹ್ಮರಂಧ್ರದಿಂದ ಹೊರಗೆ ಬಂತು. ಬಂದು ಅಲ್ಲಿ ಸ್ವಲ್ಪ ಹೊತ್ತು ಹಾಗೆ ನಿಂತಿತ್ತಂತೆ. ಆಮೇಲೆ ಕೃಷ್ಣನಿಗೆ ಕೃಷ್ಣನ ಹತ್ರ ಬಂದು ಅದು ಕೃಷ್ಣನಲ್ಲಿ ವಿಲೀನವಾಯ್ತಂತೆ, ಸೇರ್ಕೊಳ್ತಂತೆ. ಇದು ಬಕಾಸುರ ಬಕಾಸುರನ ವಧೆ ಮಾಡಿದಾಗ ಈ ವಿವರಣೆ ಇಲ್ಲ ಅಲ್ಲಿ. ಅಲ್ಲಿ ಜ್ಯೋತಿ ಬಂತು ಅಂತೆಲ್ಲ ಇಲ್ಲ, ಅವನ ಸತ್ತ ಅಂತ ಅಷ್ಟೇ ಹೇಳುತ್ತೆ. ಅದೇ ಅಘಾಸುರನ ಸಂಹಾರ ಆದಾಗ, ಯಾಕಂದ್ರೆ ಬ್ರಹ್ಮರಂಧ್ರದಿಂದ ಬಂದಿದ್ದಾದ್ರಿಂದ ನಮ್ಮಲ್ಲಿ ನವರಂಧ್ರಗಳಿದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಮತ್ತೆ ಗುದದ್ವಾರ ಎರಡು, ಹತ್ತು ಒಂಬತ್ತು ರಂಧ್ರಗಳಿದೆ. ಇದು ಬ್ರಹ್ಮರಂಧ್ರ, ಇದು ಹತ್ತು. ಸೊ ಇದೆಲ್ಲಿಂದಲೂ ಒಂದೊಂದು ಕಡೆಯಿಂದ ಪ್ರಾಣ ಹೋಗ್ತಿರುತ್ತೆ ನಾವು ಸತ್ತಾಗ. ಆದರೆ ಇಲ್ಲಿಂದ ಯಾವಾಗ ನಾವು ಪ್ರಾಣವನ್ನ ಬೇರೆಲ್ಲ ಕಡೆಯಿಂದನೂ ಬಂಧಿಸಿ, ಅದನ್ನ ನಾಸಬಂದಿ ಅಂತ ಒಂದು ಸಂಚಿಕೆಯಲ್ಲಿ ಹೇಳಿದ್ದೆ, ಬೇರೆ ಎಲ್ಲೂ ಪ್ರಾಣವನ್ನ ಹೋಗೋದಕ್ಕೆ ಬಿಡದೆ ತಡೆ ಹಿಡಿದು ಇಲ್ಲಿಂದ ಪ್ರಾಣ ಇಲ್ಲಿಂದ ಹೋಗುತ್ತೆ, ಬ್ರಹ್ಮರಂಧ್ರದಿಂದ ಹೋಗುತ್ತೆ, ಆಗ ಅವನಿಗೆ ಮುಕ್ತಿ ಅಂತ. ಹಾಗಾಗಿ ಅಲ್ಲಿ ನನ್ನ ಪಾಪಗಳನ್ನು ತೊಳೆದುಕೊಂಡು ವ್ಯಾನದಲ್ಲಿ ಸ್ಥಿರನಾಗಿ ಭಗವಂತ ಅವನು ವಾಮನನಿಂದ ಬೆಳೆದು ನಿಂತಾಗ, ಬ್ರಹ್ಮರಂಧ್ರದಿಂದ ನಾವು ಹೊರಗೆ ಬಂದಾಗ ಜ್ಯೋತಿರ್ಮಯವಾಗಿರ್ತೀವಿ. ಯಾಕೆಲ್ಲ ಕಡೆ ಜ್ಯೋತಿ ಜ್ಯೋತಿ ಬರುತ್ತೆ ಅಂದ್ರೆ ಇದಕ್ಕೊಂದು ಉಲ್ಲೇಖ ಇದೆ. ಏಷೋಣುರಾತ್ಮ ಚೇತಸ ವೇದಿತವ್ಯೋ ಯಸ್ಮಿನ್ ಪ್ರಾಣಃ ಪಂಚದ ಸಂವಿವೇಶ ಪ್ರಾಣೇಶ್ಚಿತ್ತಂ ಸರ್ವಮೋತಂ ಪ್ರಜಾನಾಂ ಯಸ್ಮಿನ್ ವಿಶುದ್ಧೇ ವಿಭವತ್ಯೇಷ ಆತ್ಮ. ಯಾವುದರಲ್ಲಿ ಆತ್ಮ ಪಂಚಪ್ರಕಾರವಾಗಿ ಪ್ರವೇಶಿಸುವುದೋ ಅಲ್ಲಿ ಈ ಅಣುವಾದ ಆತ್ಮನನ್ನು ಚೇತಸ್ಸಿನಿಂದ ತಿಳಿಯಬೇಕು. ಜನರ ಚಿತ್ತವೆಲ್ಲ ಪ್ರಾಣಗಳೊಡನೆ ವ್ಯಾಪ್ತವಾಗಿದೆ. ಆ ಚಿತ್ತ ಶುದ್ಧವಾದರೆ ಆತ್ಮ ಪ್ರಕಾಶಿಸುತ್ತಾನೆ. ಎಷ್ಟು ಚೆನ್ನಾಗಿ ಹೇಳಿದೆ ನೋಡಿ. ನಮ್ಮಲ್ಲಿ ಪಂಚಪ್ರಾಣಗಳಿದೆ, ಆತ್ಮ ಅದರ ಜೊತೆಗೇನೆ ದೇಹಕ್ಕೆ ಪ್ರವೇಶ ಮಾಡುತ್ತೆ. ಇಲ್ಲಿ ಆತ್ಮ ಅಂದ್ರೆ ಇಲ್ಲಿ ಭಗವಂತನೋ ಅನ್ಕೋಬೋದು, ಆತ್ಮ ಅಂತ ಅನ್ಕೋಬೋದು, ಎರಡು ರೀತಿಯಲ್ಲೂ ಬಳಕೆ ಆಗಿದೆ. ಇದು ತೀರಾ ಈ ಶ್ಲೋಕದ ವಿವರಣೆಗೆ ಹೋಗೋದು ಬೇಡ, ಬರೀ ಮೇಲ್ಮೈಯಲ್ಲಿ ನಾವು ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನಾವು ಶುದ್ಧವಾಗಬೇಕಂತ ಅದಕ್ಕೆ ಇಲ್ಲಿ ವಿಶುದ್ಧಿ ಅನ್ನೋ ಪದ ಬಳಸ್ತಾರೆ. ನಾನಿಲ್ಲಿ ಶುದ್ಧನಾಗಬೇಕು, ಈ ಒಳಗಡೆನೆ ಶುದ್ಧನಾಗಬೇಕು, ಆಗ ನಾನು ಭಗವಂತನನ್ನ ಪಡಿತೀನಿ. ಯಸ್ಮಿನ್ ವಿಶುದ್ಧೇ ವಿಭವತ್ಯೇಷ ಆತ್ಮ. ನೋಡಿ ಈ ಶ್ಲೋಕ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪ್ರಾಣಗಳ ಜೊತೆಗೆ ಪಂಚ ಪ್ರಾಣಗಳೇನಿದೆ ಅದ್ರ ಜೊತೆಗೆ ನಾವಿಲ್ಲಿ ಪ್ರವೇಶ ಮಾಡಿರ್ತೀವಿ. ಇಲ್ಲಿ ನಾವು ಆತ್ಮನನ್ನ ಭಗವಂತನನ್ನು ನಾವು ತಿಳಿದಾಗ ಪ್ರಕಾಶಮಾನನಾಗಿ ನಮಗೆ ಕಣ್ಮುಂದೆ ಬರ್ತಾನೆ. ಹೇಗೆ ಸಾಧ್ಯ ಅಂದರೆ ನಾವು ಆತ್ಮವನ್ನು ಶುದ್ಧಿ ಮಾಡ್ಕೋಬೇಕು, ಚಿತ್ತವನ್ನು ಶುದ್ಧಿ ಮಾಡ್ಕೋಬೇಕು ಅಂದರೆ ನಮ್ಮ ಪಾಪಗಳನ್ನೆಲ್ಲ ಕಳ್ಕೋಬೇಕು. ಇಲ್ಲಿ ವಿಶುದ್ಧಿ ಅನ್ನೋ ಪದನ ಬಳಸ್ತಾರೆ. ನಮ್ಮಲ್ಲಿ ಏಳು ಚಕ್ರಗಳಿದೆ: ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ ಮತ್ತು ಸಹಸ್ರಾರ. ಹಾಗಾಗಿ ಇಲ್ಲಿ ಮತ್ತೆ ವಿಶುದ್ಧಿ ಇಲ್ಲಿ ಬರುತ್ತೆ, ಆಜ್ಞಾಚಕ್ರ ಇಲ್ಲಿ, ಸಹಸ್ರಾರ ಇಲ್ಲಿ. ಸೊ ಇಲ್ಲಿ ಸೊ ಅಘಾಸುರನಿಗೂ ಕೂಡ ಅವನಿಲ್ಲಿ ಗಂಟಲಲ್ಲಿ ಬಿಸಿ ಮಾಡ್ದ ಅಂತ ಇದೆ. ಮತ್ತೆ ಇಲ್ಲಿ ಇದಕ್ಕೆ ಹೆಸರು ವಿಶುದ್ಧಿ ಅಂತನೂ ಇದೆ. ಈ ಶ್ಲೋಕ ವಿಶುದ್ಧಿ ಅನ್ನೋ ಪದ ಬಳಸ್ತಾ ಇದೆ. ನನ್ನ ಎಲ್ಲವೂ ಸುಟ್ಟು ಹಾಕೋದು ಇಲ್ಲೇ ಆದ್ರಿಂದ, ಮತ್ತೆ ಶಿವನಿಗೂ ಇಲ್ಲಿ ನೀಲಿ ಇದೆ. ಎಲ್ಲವೂ ಎಷ್ಟು ಸಾಂಕೇತಿಕವಾಗಿ ನಮ್ಮಲ್ಲಿ ಮಾಡ್ತಾ ಹೋಗಿದ್ದಾರೆ ನೋಡಿ. ಸೊ ಇಲ್ಲಿ ಅಘಾಸುರನಿಗೆ ಇಲ್ಲಿ ಅವನು ಬಿಸಿ ಮಾಡ್ದ, ಇಲ್ಲಿ ಅವನು ಉದ್ದ ಆದ, ಎಲ್ಲ ಇಲ್ಲೇ ಆಗತ್ತೆ. ಹಾಗಾಗಿ ಇದು ತುಂಬ ಮುಖ್ಯವಾದ ಚಕ್ರ ನಮ್ಮ ದೇಹದಲ್ಲಿ. ಯಾವಾಗ ನಾವು ಪ್ರಾಣದಲ್ಲಿ ಸ್ಥಿತರಾಗಿ ಭಗವಂತನ ಸ್ಮರಣೆಯಲ್ಲಿ, ಅವನ ಉಪಾಸನೆಯಲ್ಲಿ ಪಾಪಗಳನ್ನು ಸುಟ್ಕೊಳ್ತೀವೋ, ಎಲ್ಲ ಬಕಗಳನ್ನು ನಾವು ನಿಗ್ರಹಿಸಿ ಎಲ್ಲ ಕಡೆಯಿಂದನೂ ಪ್ರಾಣವನ್ನು ಹೋಗೋದಕ್ಕೆ ಬಿಡದೆ ಪ್ರಾಣವನ್ನು ತಡೆ ಹಿಡಿದಾಗ, ಕುಂಭಕದಲ್ಲಿದ್ದಾಗ, ಅದು ಅಂತರ್ಕುಂಭಕ ಆಗಿರಬಹುದು, ಬಹಿರ್ಕುಂಭಕ ಆಗಿರ್ಬೋದು, ಕುಂಭಕದಲ್ಲಿ ನಿಂತಾಗ ಬ್ರಹ್ಮರಂಧ್ರದಿಂದ ನಾವು ಹೊರಗೆ ಬರ್ತೀವಿ. ಆಗ ನಾವು ಅಘಾಸುರರು ನಾವು ಮುಕ್ತರಾಗ್ತೀವಿ ಅನ್ನೋದು ಯೋಗದಲ್ಲಿ ನೋಡುವಂತಹ ಬಗೆ. ಆದರೆ ಈಗ ನಾವು ಕಥೆಯನ್ನು ಕೇಳಿದೀವಿ, ಅದನ್ನು ನಾವು ತಿಳಿತೀವಿ, ಭಕ್ತಿ ಜ್ಞಾನ ಎಲ್ಲವೂ ಆಗುತ್ತೆ, ಮತ್ತು ಯೋಗವೂ ಆಗಬೇಕು. ನಾನು ಬರೀ ನಾವು ಕತೆ ಕೇಳ್ತೀವಿ, purana ಕೇಳ್ತೀವಿ, ಉಪನಿಷತ್ ಕೇಳ್ತೀವಿ, ಅದ್ಯಾರೋ ಅರ್ಥ ಹೇಳಿದ್ರು ಮತ್ತೊಂದು ಮಾಡೋದು ತಿಳ್ಕೊತೀವಿ. ಯೋಗದ ಬಗ್ಗೆ ಓದೋರು ಇದ್ದಾರೆ, ಪತಂಜಲಿ ಸೂತ್ರದ ಬಗ್ಗೆ ಪತಂಜಲಿ ಯೋಗ ಸೂತ್ರವನ್ನು ಓದೋರು ಇದ್ದಾರೆ. ಓದೋದಕ್ಕಿಲ್ಲ ಅಲ್ಲ ಅದು ಇರೋದು, ಅದನ್ನು ಅಳವಡಿಸ್ಕೋಬೇಕು. ಯಾಕೆ ಅದು ಅಳವಡಿಸ್ಕೊಳ್ಳೋಕೆ ಕಷ್ಟ ಆಗತ್ತೆ, ನಂಗೆ ಅರ್ಥನೇ ಆಗಲ್ಲ, ಅದಕ್ಕೆ ನಾವು ಓದ್ತೀನಿ ಅಂತಂದರೆ ಯಾಕೆ ಅರ್ಥ ಆಗಲ್ಲ ಅಂದರೆ ಗುರುವಿನಿಂದ ಅದು ಸಿಕ್ಕಿರೋದಿಲ್ಲ. ಅದು ತಿಳಿದು ಗುರುವಿನಿಂದ ನಾವು ಅದನ್ನು ಪಡಿತಾ ಹೋದಾಗ ಎಲ್ಲವೂ ಅರ್ಥ ಆಗ್ತಾ ಹೋಗುತ್ತೆ. ಯಾವಾಗ ನನಗೆ ನಾನೇ ಅರ್ಥ ಹೋಗ್ತೀನಿ, ಎಲ್ಲವೂ ಅರ್ಥ ಆಗ್ತಾ ಹೋಗುತ್ತೆ. ಹಾಗಾಗಿ ಅನುಸಂಧಾನ ತುಂಬ ಮುಖ್ಯ ಯೋಗ ಮಾರ್ಗದಲ್ಲಿ. ಗುರುವನ್ನ ಗುರುವಿನ ಮಾರ್ಗದರ್ಶನ ಪಡೆದು ಆ ಮಾರ್ಗದರ್ಶನದಲ್ಲಿ ನಡೆದು ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂಡಿಲ್ಲ ಅಂದರೆ ಬರೀ ತಿಳಿತಾ ಹೋದರೆ ನಾವು ಬಕಾಸುರ ಆಗ್ಬಿಡ್ತೀವಿ, ಅಘಾಸುರ ಆಗಲ್ಲ. ಹಾಗಾಗಿ ಈ ಶ್ಲೋಕ ತುಂಬ ಮುಖ್ಯ. ಅಸ್ತಿತ್ಯೇ ಓಪಲಬ್ಧ ವ್ಯಸತತ್ವ ಭಾವೇನ ಚೋಭಯೋಃ ಅಸ್ತತಿತ್ಯೇ ಓಪಲಬ್ಧಸ್ಯ ತತ್ವ ಭಾವಃ ಪ್ರಸೀದತಿ. ಇದ್ದಾನೆ ಎಂದೇ ತಿಳಿಯಬೇಕು, ತತ್ವ ಭಾವದಿಂದಲೂ ತಿಳಿಯಬೇಕು. ಇವೆರಡಕ್ಕೂ ಇದ್ದಾನೆ ಎಂದು ಹೇಳುವವನ ತತ್ವಭಾವ ಪ್ರಸನ್ನವಾಗುವುದು. ನಾನು ಪದೇ ಪದೇ ಹೇಳ್ತಿರ್ತೀನಿ, ನನಗೆ ಉಚ್ಚಾರಣೆ ತುಂಬ ಸಮಸ್ಯೆ ಇದೆ. ಮಾಮೂಲಿ ಹಾಗೆ ಮಾತಾಡುವಾಗಲೂ ತುಂಬ ಕಷ್ಟ ಪಟ್ಟು ಮಾತಾಡ್ತೀನಿ. ತುಂಬ ಸರಾಗವಾಗಿ ಮಾತಾಡೋಕೆ ಹೋದಾಗ ಅಕ್ಷರಗಳನ್ನೇ ನುಂಗ್ಬಿಡ್ತೀನಿ. ಹಾಗಾಗಿ ಉಚ್ಚಾರಣೆ ತುಂಬ ಸಮಸ್ಯೆ ಇದೆ. ಸಂಸ್ಕೃತ ಶ್ಲೋಕವನ್ನು ಮತ್ತೊಂದನ್ನು ಹೇಳುವಾಗ ಉಚ್ಚಾರಣೆ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸಿ. ಎಷ್ಟು ಚೆನ್ನಾಗಿ ಹೇಳಿದ್ರೆ ನೋಡಿ, ನಂಬಿಕೆ ಬೇಕು ಮನುಷ್ಯನಿಗೆ, ಭಗವಂತ ಇದ್ದಾನೆ, ಮತ್ತೊಂದಿದೆ, ಎಲ್ಲವೂ ನಂಬಿಕೆ ಬೇಕು. ಅಷ್ಟೇ ಸಾಕಾಗಲ್ಲ, ಅದನ್ನು ಉಪಾಸನೆ ಮಾಡಬೇಕು. ಯೋಗ ಮಾರ್ಗದಲ್ಲಿ ಭಗವಂತನನ್ನು ಕಂಡುಕೊಳ್ಳುವ ಪ್ರಯತ್ನ ಮಾಡಬೇಕು. ಇವೆರಡೂ ಇದ್ದಾಗ ನಾ ಯಾರು ನನ್ನ ಉಪಾಸನೆ ಮಾಡ್ತಿದ್ದೀವಿ, ಹೇಗಿದೆಯೋ ತತ್ ಭಾವ, ಹೇಗಿದೆಯೋ ಹಾಗೆ ಕಾಣುವುದು ಭಗವಂತನನ್ನು. ನಾವು ಅಂದ್ಕೊಂಡಂಗೆ ನಂಬ್ಕೊಂಡು ಅದನ್ನೇ ಕೂತ್ಕೊಳ್ಳೋದಲ್ಲ, ಭಗವಂತ ಹೇಗಿದ್ದಾನೋ ಹಾಗೆ ಕಂಡುಕೊಳ್ಳುವುದು. ಅದಕ್ಕೆ ನಾವು ಸಾಕ್ಷೀಭೂತರಾಗೋದು. ನಾವು ಯೋಗ ಮಾರ್ಗದಲ್ಲಿ ನಡೆದು ಭಗವಂತನ ಹೇಗಿದ್ದಾನೋ ಕಂಡುಕೊಂಡಾಗ ಮಾತ್ರ ಭಗವಂತ ಪ್ರಸನ್ನನಾಗ್ತಾನೆ ಅಂತ ನಮಗೆ ಕಠೋಪನಿಷತ್ತು ಎಚ್ಚರಿಕೆ ಕೊಡ್ತಾ ಇದೆ. ಬರೀ ಓದುವ ಓದುವುದರಿಂದ ಓದುವುದರಿಂದ ಬರೀ ಪ್ರವಚನ ಕೇಳುವುದರಿಂದ ಮತ್ತೊಂದರಿಂದ ಪ್ರಯೋಜನ ಇಲ್ಲ. ಅವನನ್ನು ನಾವು ತತ್ ಭಾವ, ಅವನು ಹೇಗಿದ್ದಾನೋ ಹಾಗೆಯೇ ಕಂಡುಕೊಂಡಾಗ ಮಾತ್ರ ಅದು ಫಲಕಾರಿ ಅಂತ ಕಠೋಪನಿಷತ್ತು ನಮಗೆ ಇಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದೆ ಮತ್ತು ನಮಗೆ ರಿಮೈಂಡರ್ ಕೂಡ ಕೊಡ್ತಾ ಇದೆ ಅಂತ ಹೇಳ್ತಾ ಮತ್ತೊಂದು ಸಿಕ್ ಸಂಚಿಕೆಯಲ್ಲಿ ಸಿಗ್ತೀನಿ. ನಮಸ್ಕಾರ.